ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ಏನೋ ನೋಡೋದಕ್ಕೆ ಫ್ಯಾಮಿಲಿ ಸ್ಟೋರಿ ಚೆನ್ನಾಗಿ ಬಂದಿದೆ. ಮುಂದೆನೂ ಚೆನ್ನಾಗಿ ಇನ್ನ ಒಳ್ಳೆ ಅಭಿವೃದ್ಧಿಯಾಗಿ ಚೆನ್ನಾಗಿ ಆಗ್ಲಿ ಅಂತ ನಾವು ಅವ್ರಿಗೆ ಆಶ್ರಯಿಸ್ತೀವಿ.
ಚೆನ್ನಾಗಿತ್ತು, ಗುಡ್ ಮೂವಿ. ಆಕ್ಷನ್ ಸಾಂಗ್ಸ್ ಎಲ್ಲ ಚೆನ್ನಾಗಿತ್ತು. Good movie, not bad. Action, love story ಇದು ಚೆನ್ನಾಗಿತ್ತು. ಸ್ಕ್ರಿಪ್ಟ್ ಅಷ್ಟಕ್ಕಷ್ಟೇ, ನಾಟ್ ಇನ್ನೂ ಇಂಪ್ರೂವ್ ಮಾಡ್ಬೇಕು.
ಹೀರೋ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿದೆ ಮೂವಿ. ಟ್ರೇಲರ್ ಅಲ್ಲಿ ನೋಡಿದ್ದಕ್ಕಿಂತ ಇಲ್ಲಿ ಜಾಸ್ತಿ ಇದೆ ನೋಡೋದು, because ತುಂಬಾ ವಿಚಾರಗಳು which they did not reveal in trailer, there is lot in the movie. ತುಂಬಾ ಟ್ವಿಸ್ಟ್ ಗಳಿದೆ ಪಿಕ್ಚರ್ ಅಲ್ಲಿ. ಹೊಸ ಹೀರೋ, ಹೊಸ ಹೀರೋಯಿನ್, ಹೊಸ direction, they're all super good. ಬಂದು ಒಂದ್ಸಲ ಫ್ಯಾಮಿಲಿ ಜೊತೆ ನೋಡ್ಕೊಂಡು ಹೋಗೋ ತರ ಮೂವಿ, ವರ್ತ್ ವಾಚಿಂಗ್ ಅಂತ ನನಗೆ ಅನ್ಸತ್ತೆ. ಸೊ ಬಂದು ಒಂದ್ಸಲ ಮೂವಿನ ನೋಡ್ಕೊಂಡು ಹೋಗಿ. ಅಂಡ್ ಸಾಂಗ್ಸ್ are top notch, ನಿಜ ಸಾಂಗ್ಸ್ ಚೆನ್ನಾಗಿದೆ. They're all up to mark. ಒಂದ್ಸಲ ಬಂದು ನೋಡ್ಕೊಂಡು ಹೋಗಿ. I think we can encourage them for once. Thank you.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ದುಬೈಯಲ್ಲಿ ಓದ್ಕೊಂಡು ಫಸ್ಟ್ ಟೈಮ್ ಹೀರೋ ಅಷ್ಟ್ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಅಂದ್ರೆ ಎಲ್ಲರೂ ನೋಡ್ಲೇಬೇಕು. ಎಲ್ಲರೂ ಎನ್ಕರೇಜ್ ಮಾಡಿ ಬಂದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್.
ತುಂಬಾ ಚೆನ್ನಾಗೈತೆ, ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗೈತೆ.
ಓಂ ಶಿವಂ ಸಾಂಗ್ ಬಹಳ ಚೆನ್ನಾಗಿದೆ. ಶಿವಂದು ಸಾಂಗ್ ಬಂದಿದೆಯಲ್ಲ, ಅದು ಸ್ಟೋರಿ ಲೈನು ಬಹಳ ಚೆನ್ನಾಗಿದೆ ಸರ್. ಹೀರೋ ಆಕ್ಟಿಂಗ್ ನನಗೆ ಬಹಳ ಇಷ್ಟ ಆಯ್ತು. ಹೊಸ ನಾನು ಫಸ್ಟ್ ಟೈಮ್ ಇವ್ರನ್ನ ನೋಡಿದ್ದು ಫಿಲಮ್ ಅಲ್ಲಿ, ಬಹಳ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿ ಬಂದಿದೆ. ಅದು ಇದು ಒಂದು ಲವ್ ಕೇಸು, ತಾಯಿ ತಂದೆಗೆ ಎಲ್ಲ ಇಷ್ಟ ಆಯ್ತು, ಚೆನ್ನಾಗಿದೆ, ಎಲ್ಲಾರು ನೋಡ್ಲಿ. ಹೊಸ್ದಾಗ್ ಮಾಡಿದ್ದಾರೆ, ಅವ್ರಿಗೆ ನಾವು ಪ್ರೋತ್ಸಾಹ ಕೊಡ್ಬೇಕು. ಚೆನ್ನಾಗಿ ಮಾಡಿದ್ದಾರೆ.
ಹೀರೋ ಚೆನ್ನಾಗಿ ಇಷ್ಟ ಮಾಡಿದ್ದಾನೆ, ಚೆನ್ನಾಗಿ ಇಷ್ಟ ಆಯ್ತು ಫಿಲಂ.
ಹಾ ಸರ್, ತುಂಬಾ ಚೆನ್ನಾಗಿದೆ. ಅದೇ ಹೀರೋ ಬಗ್ಗೆ ಹೇಳ್ಬೇಕು, ಯಾಕಂದ್ರೆ ಹೊಸಬ್ರು ಅನಿಸ್ತಾ ಇಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಫೈಟ್ಸೇ ಆಗ್ಲಿ ಸಾಂಗ್ ಆಗ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ದಯವಿಟ್ಟು ನೋಡಿ ಅಂತ ಕೇಳ್ಕೊಂತೀನಿ. Thank you.
ಒಳ್ಳೆ ಕಂಟೆಂಟ್ ಇದೆ, ಚೆನ್ನಾಗಿದೆ. Super
super
super super.
ಚೆನ್ನಾಗಿದೆ, ಚೆನ್ನಾಗಿದೆ. ಲವ್ ಸ್ಟೋರಿ ಇಷ್ಟ ಆಯ್ತು.
ನೈಸ್, ಚೆನ್ನಾಗಿದೆ, ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ.
ಚೆನ್ನಾಗಿದೆ. ಎಲ್ಲರೂ ಸ್ಟೋರಿ ಚೆನ್ನಾಗಿದೆ, ಒಂದು ಇದೆಲ್ಲ ಚೆನ್ನಾಗಿದೆ ಮೂವಿ. ಹೀರೋ ಹೀರೋಯಿನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ತುಂಬಾ ಚೆನ್ನಾಗಿದೆ. ಸಾಂಗ್ಸ್ ತುಂಬಾ ಚೆನ್ನಾಗಿದೆ. Songs actually highlight.
ತುಂಬಾ ಚೆನ್ನಾಗಿದೆ ಮೂವಿ. ಹೊಸ ಪ್ರತಿಭೆಗಳಂತ ಗೊತ್ತಾಗಲ್ಲ, ಆಕ್ಟಿಂಗ್ ಚೆನ್ನಾಗಿದೆ. ಹೀರೋಯಿನ್ ಅಂಡ್ ಹೀರೋ ಇಬ್ರದ್ದು ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು, ಸಾಂಗ್ಸ್ ತುಂಬಾ ಚೆನ್ನಾಗಿತ್ತು. ಹಾಗೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಫಿಲಮ್. ಹಿಂದೆ ಹಿಂಗೆ ಮುಂದೆ ಕಂಟಿನ್ಯೂ ಆದ್ರೆ ಚೆನ್ನಾಗಿರುತ್ತೆ ಇನ್ನ.
ಫಸ್ಟ್ ಟೈಮ್ ಅಂದ್ರು ಏನ್ ಬೇಜಾರಿಲ್ಲ, ತುಂಬಾ ಚೆನ್ನಾಗಿ ಮಾಡಿದಾರೆ ಮಾತ್ರ. ಸಾಂಗ್ ಮಾತ್ರ ಸಖತ್ ಇಷ್ಟ ಆಯ್ತು ಮಾತ್ರ, ಇಷ್ಟ ಆಯ್ತು ಇಷ್ಟ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಸಾರಿ?
ಏನ್ ಇಷ್ಟ ಆಯ್ತು ಫಿಲಮ್ ಅಲ್ಲಿ?
ಎಲ್ಲಾನು ಇಷ್ಟ ಆಯ್ತು. ಮತ್ತೆ ನಮ್ ಫ್ರೆಂಡ್ ಎಲ್ಲ ಆಕ್ಟ್ ಮಾಡಿದ್ರು, ತುಂಬಾ ಚೆನ್ನಾಗಾಯ್ತು, ತುಂಬಾ ಚೆನ್ನಾಗಿತ್ತು. ಅವ್ರ ಫಸ್ಟ್ ಮೂವಿ ಅಂತ ಅನ್ಸಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ರು. ಎಲ್ಲರೂ ನೋಡ್ಬೋದು.
ಚೆನ್ನಾಗಿದೆ, ಫ್ಯಾಮಿಲಿ ಬಂದು ನೋಡ್ಬೋದು. ಹೀರೋ ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸ್ಟೋರಿ ತುಂಬಾ ಚೆನ್ನಾಗಿದೆ. ಆಲ್ the best ಇಬ್ರಿಗೂ, ಒಳ್ಳೇದಾಗ್ಲಿ.
ಓಂ ಮೂವಿ ಚೆನ್ನಾಗಿದೆ, ಸೂಪರ್ ಆಗಿದೆ. ಲವ್ ಸ್ಟೋರಿ ಚೆನ್ನಾಗಿ ಮಾಡಿದ್ದಾರೆ, ಡೈರೆಕ್ಟ್ ಚೆನ್ನಾಗಿ ಮಾಡಿದ್ದಾರೆ. ಭಾರ್ಗವ ಕೃಷ್ಣ ಹೀರೋನು ಚೆನ್ನಾಗಿ ಮಾಡಿದ್ದಾರೆ.
ಏನ್ ಸರ್, ಮೂವಿ ಚೆನ್ನಾಗಿದೆ, ಸಾಂಗ್ಸ್ ಚೆನ್ನಾಗಿದೆ. ಹಾ, ಚೆನ್ನಾಗಿದೆ.
ಸೂಪರ್.
ಡ್ಯಾನ್ಸ್, ಫೈಟ್ ಚೆನ್ನಾಗಿದೆ, ಫೈಟ್ ಚೆನ್ನಾಗಿದೆ.
ಶಿವಂ ಒಂದು ಲವ್ ಸಬ್ಜೆಕ್ಟ್, ಓಂ ಶಿವಂ ಒಂದು love subject and action package. Salaga ಸಿನಿಮಾದಲ್ಲಿ ಯಶ್ ಶೆಟ್ಟಿ ಹಾಗೂ ಕಾಕ್ರ ಸುಧಿ ಯಾವ ತರ ಆಕ್ಟ್ ಮಾಡಿದ್ರು, ಅದ್ರಲ್ಲಿ ಇದರಲ್ಲಿ ಅದ್ಭುತ ಮಾಡಿದ್ದಾರೆ. ಇದನ್ನ ಡೈರೆಕ್ಟ್ ಮಾಡಿದ್ದು ಅಲ್ವಿನ್ ಸರ್ ಅಂತ. ತುಂಬಾ ಆಕ್ಷನ್ ಪ್ಯಾಕೇಜ್ ಮಾಡಿದ್ರೆ. ಈ ಧನುಷ್ ಅಂತ ಇದರಲ್ಲಿ ಇದ್ದಾನೆ, ಈಗ ನೀಲೇಶ್ ಅಂತ ಇದ್ದಾನೆ. ಅಚ್ಚೊಂದು ನನಗೊಂದು ಅವಕಾಶ ಮಾಡಿಕೊಟ್ರೆ ಡೈರೆಕ್ಟರ್, ತುಂಬಾ ಸೂಪರ್ ಆಗಿದೆ. ಹೀರೋಯಿನ್ ಹೀರೋಯಿನ್ ಹೀರೋ ಮತ್ತೆ ಹೀರೋಯಿನ್ ಕೂಡ ಆಕ್ಟಿಂಗ್ ಸೂಪರ್ ಆಗಿ ಮಾಡಿದ್ದಾರೆ. Super movie sir.
Okay, thank you.
Thank you.
ತುಂಬಾ ಚೆನ್ನಾಗಿದೆ movie.
Movie as it was their first time, but still they have did their level best. And uh, ಈ ಮೂವಿ ಎಲ್ಲರಿಗೂ ಸಜೆಸ್ಟ್ ಮಾಡ್ಬೋದು so that they can see. And songs ಎಲ್ಲ ಚೆನ್ನಾಗಿದ್ವು. ಅವ್ರ ಫಸ್ಟ್ ಟೈಮ್ ಆಕ್ಟಿಂಗ್ ಆಗಿದ್ರು, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರು.
ನನಗೆ ಹನಿ ಟ್ರಾಪ್ ಬಗ್ಗೆ ಟಾಪಿಕ್ ತಗೊಂಡು ತುಂಬಾ ಇಷ್ಟ ಆಯ್ತು. ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿತ್ತು. ಆಮೇಲೆ ಮ್ಯೂಸಿಕ್ ಇನ್ನೂ ಇಷ್ಟ, ತುಂಬಾ ಇಂಟ್ರೆಸ್ಟ್ ಆಗಿ ಅನಿಸ್ತು. ಚೆನ್ನಾಗಿದೆ, ಓವರ್ ಆಲ್ ಆಗಿ ಚೆನ್ನಾಗಿದೆ. ಹೊಸ ಟೀಮ್ ಅಲ್ಲ, ಹೊಸ ಪ್ರಯತ್ನ, ತುಂಬಾ ಚೆನ್ನಾಗಿದೆ. Thank you, all the best.
ಎಲ್ಲಾ ಸೀನ್ ಚೆನ್ನಾಗೈತೆ ಬ್ರೋ. ಈ ತರ ಒಂದ್ ಎಕ್ಸ್ಪೆಕ್ಟೇಷನ್ ಅನ್ನ ಮಾಡ್ತಾನೆ ಇರ್ಲಿಲ್ಲ. ಆ ವೀರಪ್ಪನ್ ಎಂಟ್ರಿನೇ ನಮ್ಗೆ ಇನ್ನ ಗೂಸ್ಬಂಪ್ ಬಂದಿದ್ದು, ವೀರಪ್ಪನ್ ಸಾಯಿಸಿದ್ದು. ಈ ಲವ್ ಸ್ಟೋರಿ ಚೆನ್ನಾಗೈತಲ್ಲ.
ಆ ಮೂವಿ ಚೆನ್ನಾಗಿದೆ ಸರ್. ಹೊಸ ಹೀರೋ, ಹೊಸ ಅವಕಾಶ ಬಂದಿದೆ. ಇನ್ನ ಸಕ್ಸಸ್ ಆಗಿ ಚೆನ್ನಾಗಿ ಓಡ್ಲಿ, ಅವ್ರಿಗೂ ಒಂದ್ ಇನ್ನೊಂದ್ ಚಾನ್ಸ್ ಸಿಕ್ಲಿ ಅಂತ ಹಾರೈಸ್ತೀವಿ.
ಚೆನ್ನಾಗಿದೆ sir. Last fight ladies fight ಮಾಡ್ತಾರಲ್ಲ, ಅದು ತುಂಬಾ ಚೆನ್ನಾಗಿದೆ.
ಅವರು ಬರೀ ಕಾಲಲ್ಲಿ ನೆಡೋದಲ್ಲ ಹೀರೋಯಿನ್, ಅದು ತುಂಬಾ ಇಷ್ಟ ಆಯ್ತು.
ಸರ್, ಮೂವಿ ತುಂಬಾ ಚೆನ್ನಾಗಿದೆ. ಮೂವಿ ಟೈಟಲ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಸ್ಟೋರಿ ಲೈನ್ ಅಪ್ ಆಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಅವನ ತುಂಬಾ ಮೊದಲನೇ ಸಿನಿಮಾ. ಸೊ ಇನ್ನು ಬಹಳಷ್ಟು ಸಿನಿಮಾಗಳು ಕೊಡ್ಲಿ ಇಂಥದ್ದು ಎಲ್ಲ. ನಮ್ಮ ಕರ್ನಾಟಕ ಜನತೆ ಬಂದು ಸಿನಿಮಾದಲ್ಲೇ ಥಿಯೇಟರ್ಗೆ ಬಂದು ನೋಡ್ಲಿ ಅಂತ ನಾವು ಬಯಸ್ತೇವೆ sir. Thank you.
Hero dance fight ಎಲ್ಲ?
Sorry?
Hero hero dance.
Hero dance fight ಎಲ್ಲ ತುಂಬಾ ಚೆನ್ನಾಗಿದೆ. ಆ, ಇನ್ನಷ್ಟು ಆ, ಒಳ್ಳೆ ಸಿನಿಮಾ, ಇಂಥದೇ ಒಳ್ಳೆ ಸಿನಿಮಾಗಳು ಕೊಡ್ಲಿ ಅಂತ ನಾವು ಬಯಸ್ತೇವೆ. ಹೌದು.